ಒಂಬೈನೂರು ವರ್ಷಗಳ ನಂತರ ಬಹುದೊಡ್ಡ ದಾರ್ಶನಿಕ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂಥೇಳಿ ಘೋಷಣೆ ಮಾಡೋದಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ನಂತರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ Siddaramaiah ನವರು ಬರಬೇಕಾಯ್ತು ಅನ್ನುವಂಥದ್ದು ಕೂಡ ಬಹಳ ಈ ಸಂದರ್ಭದಲ್ಲಿ ಒಂದು ಇತಿಹಾಸ ಅನ್ನುವಂಥದ್ದು. ಈ ವೇದಿಕೆಯನ್ನು ನೋಡಿದ್ರೆ ಹನ್ನೆರಡನೇ ಶತಮಾನದ Anubhava Mantapa ಹೇಗಿತ್ತು ಅನ್ನುವಂಥದ್ದನ್ನ ಈ ವೇದಿಕೆ ಮೂಲಕ ಇಡೀ ಜಗತ್ತು ನೋಡ್ತಾ ಇದೆ ಅನ್ನುವಂಥ ಮಾತನ್ನ ಹೇಳಬೇಕಾಗ್ತದೆ ಅನ್ನುವಂಥದ್ದು. ಹಾಗೇನೆ ನಮ್ಮ ಮುಖ್ಯಮಂತ್ರಿಗಳು ಬರಬೇಕಾದ್ರೆ ಮತ್ತೊಂದು ಅನುಭವ ಮಂಟಪವನ್ನು ಜೊತೆಗೆ ಕರೆದುಕೊಂಡು ಬಂದರು. ನೀವೆಲ್ಲರೂ ಕೂಡ ನೋಡಿದಿರಿ, ವಿಡಿಯೋದಲ್ಲಿ ಎಲ್ಲರೂ ನೋಡ್ತಾ ಇದ್ದೀರಿ. ಎಲ್ಲ ಶೋಷಿತ ಸಮುದಾಯಗಳ ಮಾದಾರ ಚೆನ್ನಯ್ಯನವರು, ಡೋಹಾರ ಕಕ್ಕಯ್ಯನವರು, ಶಿವಯೋಗಿ ಸಿದ್ದರಾಮಯ್ಯ, ಎಲ್ಲ ಶೋಷಿತ ಸಮುದಾಯಗಳ ಶರಣರ ಪರವಾಗಿ ಮುಖ್ಯ ನಮ್ಮ ಕೆ ಎಚ್ ಮುನಿಯಪ್ಪನವರನ್ನ ವೇದಿಕೆಗೆ ಆಹ್ವಾನ ಮಾಡ್ಕೊಂಡು ಬಂದರು. ಹಾಗೆಯೇ ಅಕ್ಕಮಹಾದೇವರ ಆದಿಯಾಗಿ ಎಲ್ಲ ಶರಣೆಯರ ಪರವಾಗಿ ಕಿತ್ತೂರು ರಾಣಿ ಚೆನ್ನಮ್ಮನವರ ವಂಶಸ್ಥರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಕೂಡ ಆಹ್ವಾನ ಮಾಡಿದ್ರು ಈ ವೇದಿಕೆಗೆ. ಅಫ್ಘಾನಿಸ್ತಾನದ ಸ್ಥಾನದಿಂದ ಸೂಫಿ ಸಂತರು ನಮ್ಮ ಅನುಭವ ಮಂಟಪಕ್ಕೆ ಬಂದಿದ್ರು. ಅವರ ಪ್ರತಿನಿಧಿಯಾಗಿ ಪೊಲಿಟಿಕಲ್ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾಗಿರುವಂಥ ನಜೀರ್ ಅವರನ್ನು ಕೂಡ ಮುಖ್ಯಮಂತ್ರಿಗಳ ಜೊತೆಗೆ ಆಹ್ವಾನ ಮಾಡ್ಕೊಂಡು ಬಂದರು. ಮುಖ್ಯಮಂತ್ರಿಗಳು ಆಗಿಂದಾಗೆ ಒಂದು ಮಾತನ್ನ ಹೇಳ್ತಾ ಇರ್ತಾರೆ, ನನ್ನ ಆಡಳಿತ ಯಾವ ರೀತಿ ಅಂತ ಹೇಳಿದ್ರೆ ಮೊದಲು ಸಂವಿಧಾನದ ಆಶಯದಂತೆ, ಎರಡನೆಯದು ಬಸವಣ್ಣನವರ ಚಿಂತನೆಗಳ ಮೂಲಕ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತೀನಿ ಅಂತೇಳಿ. ಇತ್ತೀಚೆಗೆ ನಮ್ಮಲ್ಲಿ ನಮ್ಮ ಶೋಷಿತ ಸಮುದಾಯಗಳಲ್ಲಿ ಒಂದು ಬಹಳಷ್ಟು ವರ್ಷಗಳ ಕೂಗಿತ್ತು. ನಮ್ಮ ನಮ್ಮಲ್ಲೇ ಶೋಷಿತ ಸಮುದಾಯಗಳಲ್ಲಿ ಒಂದು ಅಸಮಾಧಾನದ ಕೂಗಿತ್ತು. ನೀವೆಲ್ಲರೂ ಕೂಡ ಬಸವಣ್ಣನವರ ಅನುಯಾಯಿಗಳು ಈ ರೀತಿಯಾಗಿ ಸಂಘರ್ಷ, ಕಿತ್ತಾಟ ಇತ್ಯಾದಿಗಳನ್ನು ಮಾಡಿಕೊಳ್ಳದೆ ನೀವೆಲ್ಲರೂ ಕೂಡ ಬಸವಣ್ಣನವರ ವಿಚಾರಧಾರೆಗಳನ್ನ ಹಂಚಿಕೊಳ್ಳುವ ಮೂಲಕ ಸಮಾನತೆಯಿಂದ ಬದುಕಿ ಬಾಳ್ರಿ ಅಂತೇಳಿ ಸಮಾನತೆಯಿಂದ ಮೀಸಲಾತಿಯನ್ನು ಹಂಚಿಕೆ ಮಾಡಿದಂಥವ್ರು Siddaramaiah ನವರು. ಬಹುತೇಕ ಈ ಸಂದರ್ಭದಲ್ಲಿ ಒಂದು ಮಾತನ್ನ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಒಂಬೈನೂರು ವರ್ಷಗಳ ನಂತರ ಬಹುದೊಡ್ಡ ದಾರ್ಶನಿಕ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂಥೇಳಿ ಘೋಷಣೆ ಮಾಡೋದಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ನಂತರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ Siddaramaiah ನವರು ಬರಬೇಕಾಯ್ತು ಅನ್ನುವಂಥದ್ದು ಕೂಡ ಬಹಳ ಈ ಸಂದರ್ಭದಲ್ಲಿ ಒಂದು ಇತಿಹಾಸ ಅನ್ನುವಂಥದ್ದು. ಇಂಥ ಸಂದರ್ಭದಲ್ಲಿ ನಾವು ಚಿಂತನೆ ಮಾಡಬೇಕಾಗಿರುವಂಥದ್ದಿಷ್ಟೇ, Lingayat ಮಠಾಧಿಪತಿಗಳ ಒಕ್ಕೂಟ ಇದೆ. Lingayat ಅಂತ ಹೇಳಿದ್ರೆ ನಾವು ಜಾತಿ ಸಂಕುಚಿತ ಭಾವನೆಯನ್ನ ಆ ಪದಕ್ಕೆ ವ್ಯಕ್ತಪಡಿಸಿದ್ರೆ ಅದಕ್ಕೆ ಬಹಳ ತುಂಬಾ ಚಿಕ್ಕವರಾಗಿ ನಾವು ಕಾಣಿಸ್ತೀವಿ. Lingayat ಅಂತ ಹೇಳಿದ್ರೆ ಅದು ಸಂಸ್ಕಾರ ಮತ್ತು ಜೀವನ ಪದ್ಧತಿ ಮತ್ತು ಬಸವಣ್ಣನವರ ಆಶಯಗಳನ್ನು ಮೈಗೂಡಿಸ್ಕೊಂಡು ಹೋಗ್ಬೇಕಾಗಿರುವಂಥ ಸಂದರ್ಭ ಇವತ್ತು ನಮ್ಮೆಲ್ಲರಿಗಿದೆ ಅನ್ನುವಂಥ ಮಾತನ್ನ ಹೇಳಬೇಕಾಗ್ತದೆ ಅನ್ನುವಂಥದ್ದು. ಬಾಗೇವಾಡಿ, ಚಿತ್ರದುರ್ಗ, ಶಿವಮೊಗ್ಗದಲ್ಲಿ ಬಹಳಷ್ಟು ಕೂಡ ನಾವೆಲ್ಲರೂ ಕೂಡ ಮಾತನಾಡಿದ್ದೀವಿ. ಆದರೆ ಒಂದು ಮಾತನ್ನ ಬಾಗೇವಾಡಿಯಲ್ಲಿ ನಮ್ಮ ಎಂ ಬಿ ಪಾಟೀಲ್ರು ಒಂದು ಮಾತನ್ನು ಹೇಳಿದ್ರು. ಇವತ್ತು Lingayat ರು ಹದಿನೇಳು ಪರ್ಸೆಂಟ್ ಇದೀವಿ, ಹದಿನೆಂಟು ಪರ್ಸೆಂಟ್ ಇದೀವಿ ಅನ್ನುವಂಥ ಆತಂಕದ ಮಾತುಗಳನ್ನು ನೀವೆಲ್ಲರೂ ಕೂಡ ಹೇಳ್ತಾ ಇದ್ದೀರಿ. ಆದರೆ Basavanna ನವರು ಸಾವಿರ ವರ್ಷಗಳ ಹಿಂದೆ ಬಂದರು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಎಲ್ಲ ಶೋಷಿತ ಸಮುದಾಯಗಳಿಗೆ ನೀವು ಲಿಂಗವಂತರನ್ನಾಗಿ ಮಾಡಿದ್ರೆ ಬಹುತೇಕ ಇಡೀ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಂಬತ್ತೇಳು ಪರ್ಸೆಂಟ್ ನೀವೇ ಇರ್ತಾ ಇದ್ರಿ ಅನ್ನುವಂಥ ಮಾತನ್ನ ಎಂ ಬಿ ಪಾಟೀಲ್ರು ಹೇಳಿದ್ರು. ಆ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಉತ್ಸುಕನಾಗಿ ಹೇಳ್ತಾ ಇದ್ದೀನಿ. ನಾವೆಲ್ಲರೂ ಕೂಡ ಬಹುತೇಕ ಎಲ್ಲ ಹಿಂದುಳಿದ ಶೋಷಿತ ಸಮುದಾಯಗಳು ನಾವೆಲ್ಲರೂ ಕೂಡ ಮಠಪೀಠಗಳನ್ನ ಕಟ್ಕೊಂಡಿದ್ವಿ. ನಾವೆಲ್ಲರೂ ಕೂಡ Basavanna ನವರ ಮಕ್ಕಳು. ಮುಂದಿನ ದಿನಮಾನಗಳಲ್ಲಿ ಬಸವ ಹೆಜ್ಜೆಯಲ್ಲಿ ಮುನ್ನಡೆಯೋದಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗ್ತಾ ಇದ್ದೀವಿ. ಅಂತ ಕಲ್ಯಾಣ ನಾಡನ್ನ ಕಟ್ಟೋದಕ್ಕೆ ನಾವೆಲ್ಲರೂ ಕೂಡ ಮನಸ್ಸನ್ನು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಶೋಷಿತ ನಾಯಕರಾಗಿ, ಹಿಂದುಳಿದ ವರ್ಗದ ನಾಯಕರಾಗಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಮಾನತೆಯ ಕನಸುಗಳನ್ನು ಸಾಕಾರಗೊಳಿಸಿದಂಥ ಮುಖ್ಯಮಂತ್ರಿಗಳು Basavanna ನವರಿಗೆ ಸಾಂಸ್ಕೃತಿಕ ನಾಯಕನ ಪಟ್ಟವನ್ನು ಕೊಟ್ಟಿದ್ದಾರೆ. ಅವರಿಗೆ ಇಡೀ ನಾಡಷ್ಟೇ ಅಲ್ಲ, ಎಲ್ಲ ಶೋಷಿತ ಸಮುದಾಯದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತುಗಳು ವಿರಾಮನ ಕೊಡ್ತೀನಿ. ಎಲ್ಲರಿಗೂ ಶರಣಾರ್ಥಿ.